ಮಳೆ ಬಂದ್ರೆ ಹುಟ್ಟೊಬ್ಬ ದಿವಸ ದುಡ್ಡ ಎಲ್ಲೆಲ್ಲೋ ಖರ್ಚು ಮಾಡೋದಕ್ಕಿಂತ ಕಣ್ಣು ಆಪರೇಷನ್ ಮಾಡಿಸ್ತೀನಿ ಬಡವರಿಗೆ ಅಂತ ಹೇಳಿದ್ದೆ ಸೊ ಅದೇ ರೀತಿ ಮೊದಲನೇದಾಗಿ ಅಜ್ಜಿಗೆ ಕಣ್ಣು ಆಪರೇಷನ್ ಮಾಡಿಸಿದೀವಿ ಡಾಕ್ಟರ್ ಅವರಿಗೆ ತುಂಬಾ ಥ್ಯಾಂಕ್ಸ್ ಹೇಳಬೇಕು ಈ ಸಂದರ್ಭದಲ್ಲಿ ಅಜ್ಜಿ ಈ ಕಣ್ಣ ಆಪರೇಷನ್ ಆದ್ಮೇಲೆ ಅವ್ರ ಮನೆ ಕರೆದಿದ್ರು ಹೋಗಿದ್ವಿ ತುಂಬಾ ಪ್ರೀತಿಯಿಂದ ಒಳಗಡೆ ಕರ್ಕೊಂಡ್ ಹೋದ್ರು ಓಡೋಗಿ ಜ್ಯೂಸ್ ತಂದು ಕೊಟ್ರು ಯಾವ್ದಿದೆ ನೀವೇ ನನಗೆ ದೊಡ್ಡದು ಕಣ್ ಕಾಣಿಸ್ತಿದೆ ಕ್ಲೀನ್ ಆಗಿ ಕಾಣಿಸ್ತಿದೆ ಐಶ್ವರ್ಯ ನನಗೆ ಕೋಟಿ ಆಚಿಪತಿ ಆಗ್ಬಿಟ್ಟಿದ್ದೀನಿ ಇವತ್ತು ನಾನು ನಾನು ಹೇಳ್ದಲ್ಲ ನನಗೆ ಒಂದು ಮೊಮ್ಮಗ ಇದ್ದಾನೆ ಇವಾಗ ದೇವ್ರು ಇನ್ನೊಂದು ಮಮ್ಮಗ ಕೊಟ್ಟಿದ್ದಾನೆ ಅಜ್ಜಿ ಕತೆ ಕೇಳಿ ಪಾಪ ಒಬ್ಬಂಟಿಯಾಗೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನಮಗೆ ಮನ್ಸಿಗೆ ಬೇಜಾರ್ ಆಗ್ತಾ ನನ್ನ ಕೈಲಾದ್ರೆ ಒಂದು ಮನೆ ಮಾಡ್ಕೊಡ್ತೀನಿ ನಿಮಗೆ ನಮಗೆ ಈ ಪರಿಸ್ಥಿತಿ ನೀವು ಇರೋದು ನನ್ಗೆ ನೋಡಕ್ ಆಗ್ತಾ ಇಲ್ಲ ದೇವ್ರು ಚೆನ್ನಾಗಿ ಇಟ್ಟಿರ್ಲಿ ಐಶ್ವರ್ಯ ಎಲ್ಲ ಕೊಟ್ಬಿಟ್ಟು ಆರೋಗ್ಯ ಐಶ್ವರ್ಯ ಎಲ್ಲ ಸರ್ ನಿಮ್ಗೆ ತುಂಬಾ ಖುಷಿ ಆಯ್ತು ಮಿರ್ಗಾಪ್ರೇಷನ್ ಎಲ್ಲ ಮಾಡಿ ಬಹಳ ಸಂತೋಷ ಪಟ್ಟೆ ದೊಡ್ಡ ದೊಡ್ಡವರೆಲ್ಲ ಮಾಡಲ್ಲ ನೀವ್ ಬಂದ್ ಮಾಡಿದಿರಲ್ಲ ಬಹಳ ಹುಟ್ಟದ ಹಬ್ಬದ ದಿವಸ ಎಲ್ಲೆಲ್ಲೋ ದುಡ್ಡನ್ನ ಖರ್ಚು ಮಾಡೋದಕ್ಕಿಂತ ಒಂದ್ ಒಳ್ಳೆ ಜಾಗದಲ್ಲಿ ದುಡ್ಡನ್ನ ಖರ್ಚು ಮಾಡ್ಬೇಕು ಅಂತ ಅನ್ನಿಸ್ತು ಅದಕ್ಕೋಸ್ಕರ ಮೊದಲನೇ ಆಪರೇಷನ್ ಆಗಿರೋದು ಈ ಐ ಆಪರೇಷನ್ಸ್ ಎಲ್ಲ ಮಾಡಿಸ್ಲಿಕ್ಕೆ ಕಾರಣ ಆಗಿರೋದು ಆ ಲೆನ್ಸನ್ ಮಿಡ್ ಸಾಕಾರ ಮತ್ತೆ ದೃಷ್ಟಿ ನೇತ್ರಾಲಯದ ಸಾಕಾರ